ಜೊತೆಗೆ ನಾಗರಾಜ್, ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ನಾಗರಾಜನ ದಾಳಿಯನ್ನು ನೋಡ್ತಾ ಇದ್ದೇವೆ. ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿಯನ್ನು ಆರಂಭಿಸಿರುವಂತಹ ದಾಳಿಗಾರ ಎಸ್ ಇಲ್ಲಿ ದಾನೇಶ್. ದಾಳಿಯಲ್ಲಿ ದಾನೇಶ್. ಇದು ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ಕೃಷ್ಣ. ಬೋನಸ್ನೊಂದಿಗೆ ಖಾತೆಯ ಆರಂಭ. ಕುಳುವಾಡಿಯ ತಂಡಕ್ಕೆ ಪ್ರಥಮ ಅಂಕದ ಜೋಡಣೆಯನ್ನು ಕಾಣ್ತಾ ಇದ್ದೇವೆ. ಅಭಿ, ಇದು ಕಾಲಭೈರವ ಬ್ರದರ್ಸ್ ಆಲಗದ್ದೆಕೇರಿ ತಂಡ. ರವಿ, ಬಲಿಷ್ಠ ಬಲಾಢ್ಯ ದೇಹ ಇದು. ಆಹಾ, ಬಾಹು. 1-1 ಸಮಬಲದ ಹೋರಾಟ. 1-1. The points are level. 1-1ರ ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ. ಆಂಕಲ್ ಹೋಲ್ಡ್ ಮುಖಾಂತರವಾಗಿ ಮತ್ತೆ ಕಾರ್ನರ್ ವಿಭಾಗದಲ್ಲಿ ಹಿಡಿತಗಾರಿಕೆ ಮಾಹಿ. ಮಹೇಂದ್ರ. 2-1 in favour of Kuluvadi. 2-1, 2-1. 2-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡುತ್ತಾ ಇದ್ದೇವೆ ಬಂಧುಗಳೇ. ಇಲ್ಲಿ ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ನಾಗರಾಜ್. 3-1, 3-1. ಸೆಕೆಂಡುಗಳು ತುಳಿತಾ ಇರುವಂತ ಮತ್ತೆ ಮಾಹಿ. ಐದು ಆಟಗಾರರ ಮಧ್ಯಭಾಗದಲ್ಲಿ.
3-1. ಇಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ಮುಖಾಂತರವಾಗಿ ಮತ್ತೊಂದು 4-1. ಒನ್ಸ್ ಅಗೇನ್ ನಾಗರಾಜ್, ಮತ್ತೆ ದಾಳಿಯಲ್ಲಿ ನಾಗರಾಜ. ಚುರುಕಿನ ಪಾದರಕ್ಷಣೆಯೊಂದಿಗೆ ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿಯ ಆರಂಭವನ್ನು ಕಂಡಿರುವಂತಹ ದಾಳಿಗಾರ ಇದು ಕಾಲಭೈರವ ಫ್ರೆಂಡ್ಸ್ನ ದಾಳಿಗಾರ. ಬೋನಸ್ ಕೂಡ ಆನ್ ಆಗಿದೆ. ಅಂಕಗಳನ್ನ ತರಲೇಬೇಕು. ಇದು ನಿರ್ಣಾಯಕ ಹಂತದ ಪಂದ್ಯಾಟ ಇದು. ಓ ಓ ಓ ಓ ಓ ಬೋನಸ್. ಎಸ್, ಇನ್ನೊಂದು ತಂಡಕ್ಕೆ ಟ್ಯಾಕಲ್ ಅಂಕ ಇಲ್ಲಿ. ಮತ್ತೆ ರವಿ, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರವಿ ದಾಳಿಯಲ್ಲಿ ವಿಶ್ರಾಂತಿಯ ಕೋರಿಕೆಯಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಯೂಟ್ಯೂಬ್ ಮುಖಾಂತರವಾಗಿ ಈ ಪಂದ್ಯಾಟವನ್ನು ವೀಕ್ಷಣೆ ಮಾಡಬಹುದು. ಹಿಂದೂ ಮಹಾವೀರ್ ಈ ಒಂದು ಹೆಸರಿನೊಂದಿಗೆ ಮುಖಾಂತರವಾಗಿ. ಎಸ್, ಮಧ್ಯಂತರ ವಿರಾಮದ ಬಳಿಕವಾಗಿ ಮತ್ತೆ ಆರಂಭವಾಗಿರುವಂತಹ ಪಂದ್ಯಾಟ ಇದು. 5-2ರಲ್ಲಿ 3 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಕುಳುವಾಡಿಯ ತಂಡ. ದಾನೇಶ್, ದಾನೇಶ್ ದಾಳಿಯಲ್ಲಿ ದಾನೇಶನ ದಾಳಿಯನ್ನ ನೋಡ್ತಾ ಇದ್ದೇವೆ. ಒಂದು ಅಂಕದೊಂದಿಗೆ ದಾನೇಶ್ ನೋಡಿದಾಗ 6-2. ಎಸ್, ಮುಂದಿನ ಪಂದ್ಯಾಟಕ್ಕಾಗಿ ಕರೆಯನ್ನ ರವಾನಿಸಿಕೊಳ್ತಾ ಇದ್ದೇವೆ. Siddeshwara Mudur versus SVM boys. ಬನ್ನಿ, ಎರಡೂ ತಂಡಗಳು ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ತಂಡದ ನಾಯಕರೇ, ನಿಮ್ಮ ತಂಡಕ್ಕೆ ಕರೆಯನ್ನು ರವಾನಿಸಿಕೊಂಡಿದ್ದೇವೆ. Siddeshwara Mudur versus SVM boys. ಅದಾದ ಬಳಿಕ ದಿನದ 20ನೇ ಪಂದ್ಯಾಟಕ್ಕೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. Kasigiri Gudi Siddeshwara B versus UNB B. ನೀವು ಕೂಡ ಸಿದ್ಧತೆಯಲ್ಲಿರುವಂತೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ದಾಳಿಯಲ್ಲಿ ರವಿ. ಜರ್ಸಿ ನಂಬರ್ 68 ಕ್ರಮಾಂಕದ ದಾಳಿಗಾರ ರವಿ.
Third raid, it's do or die raid. ಮಾಡು ಇಲ್ಲವೇ ಮಾಡಿ, ಮಾಡು ಇಲ್ಲವೇ ಅ, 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 ಆ. ಮಾಡಿ. ಅಲ್ಲೇ ಮಾಡಿದಂತಹ ದಾಳಿಗಾರ. 7-2, 7-2. ಎಸ್, ಕೊನೆ 3 ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ. 10-2, 10-2, ಆಲ್ ಔಟ್ ಆಗಿದೆ ಕುಳುವಾಡಿ. 10-2. ವಿಶ್ರಾಂತಿಯ ಕೋರಿಕೆಯಲ್ಲಿ. ಅಣ್ಣ, ಬನ್ನಿ ಅಣ್ಣ. Guru Siddeshwara Mudur, SVM boys, SVM boys, SVM boys ಬನ್ನಿ. ಮುದೂರು ತಂಡ ಬರಲಿ ಅಭಿದಾಳಿಯಲ್ಲಿ. ಓಹೋ ಓ ಓ ಓ ಓ, ರೈಡರ್ ಔಟ್. ಈ ಹೊರಾಂಗಣಕ್ಕೆ ನಡೆದ್ರೆ ಅಭಿದಾಳಿಯಲ್ಲಿ ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ ಬಂಧುಗಳೇ. Last 2 minutes to full time. The point will be moving to 10-3 in favor of Kuluvadi. 10-3, 10-3, 7 ಅಂಕದ ಮುನ್ನಡೆ. ದಾನೇಶ್. Yes. All right. ಕೊನೆಯ ನಿಮಿಷದ ಆಟ ಬಾಕಿ ಉಳಿತಾ ಇದೆ. ನಾಗರಾಜ್. ಎಸ್, ನಾಗರಾಜ. ನಾಗರಾಜನ ಬಂಧನ. ಅಣ್ಣ, ಬನ್ನಿ ಅಣ್ಣ. ನಿಮಗೆ ಆಮಂತ್ರಣ ಪತ್ರಿಕೆಯನ್ನ ನೀಡಿದ್ದೇವೆ ಅದಾಗಲೇ ಬಹಳಷ್ಟು ದಿನಗಳ ಹಿಂದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಪಂದ್ಯಾಟಕ್ಕೆ ಆಗಮಿಸಿದ್ರ. ಈಗ ಕರೆಯನ್ನ ರವಾನಿಸಿದ ಕೂಡಲೇ ಯಾಕೆ ಬರ್ತಾ ಇಲ್ಲ? ಬನ್ನಿ. ಸಿದ್ದೇಶ್ವರ ಮುದೂರು, SVM boys, SVM Mudur ತಂಡ ಬರಲಿ. ಯಾರು? ಎಸ್, ಪಂದ್ಯಾಟ ಮುಕ್ತಾಯವಾಗಿದೆ. ಮುದೂರು SVM.